ಇದ ಹೋಳಿಗೆ ಹಾಕೋ ಕಾರ್ಯಕ್ರಮ ಅಂತ.
ಎಲ್ಲಿ ಹಾಕ್ತಾರೆ ಹೋಳಿಗೆ?
ಇದ ಪರಮಾನಂದವಾಡ್ಯಾಗ ಲಾಲ್ ಸಾಬ್ ಗುಡಿ ಮುಂದೆ.
ಏನತ್ತ ರೀ?
ನಾವ್ ಏನ್ರ ಕೆಲಸ ಬೇಡ್ಕೊಂದೀವಿ ಅಂದ್ರ ಸಕ್ಸಸ್ ಆತಂದ್ರ ಹಾಕೋ.
ನೀವೇನು ಬೇಡ್ಕೊಂಡಿದ್ರಿ?
ನಾವು ನಮ್ಮ ಹುಡುಗರಿಗೆ, ನಮ್ಮ ಹುಡುಗಗೆ ನೌಕರಿ ಹತ್ಲಿ ಅಂತೇಳಿ ಬೇಡ್ಕೊಂದೀವ್ರಿ. ಮುಂದೆ ನನ್ನ ಮಗಳಿಗೆ ಹುಡುಗರಾಗಿಲ್ರಿ, ಹುಡುಗರಾಗ್ಲತ್ತೆ ಬೇಡ್ಕೊಂದೀವ್ರಿ.
ಮತ್ತು ಯಾರು ಏನೇನು ಏನೇನು ಬೇಡ್ಕೋತಾರೆ?
ಅವ್ರು ಬೇಡ್ಕೊಂಡಾರನ ಅವ್ರವ್ರಿಗೆ ಎಲ್ಲ ಕೆಲಸ ಆಗ್ಲತ್ತೆ ಬೇಡ್ಕೊಂಡಿರ್ತಾರೆ.
ಯಾರು ಕೆಲಸ ಆಗಿದಾವ್ರಿ ಇನ್ಕ?
ಅವ್ರ ಕೆಲಸ ಅದು ಅಂದ್ರೆ ಮುಂದಿನ ಸಲ ಹೋಳಿಗೆ ಮಾಡ್ಕೊಂಬಂದು ಮತ್ತೆ ಬೇರೆ ಮಂದಿ ಉಡಿ ಹಾಕೋದ್ರಿ, ಅವ್ರು ಬೇಡ್ಕೊತಾರ್ರಿ.
ನೀವೇನಂತ ಬೇಡ್ಕೊಂಡ್ರಿ ಈಗ? ಏನಂತ ಮಾಡಿ?
ನಾವು ನಮ್ಮ ಮಗಗ ನೌಕರಿ ಸಿಗ್ಲಿ, ನಮ್ಮ ಮಗಳಿಗೆ ಹುಡುಗರು ಆಗ್ಲತ್ತೆ ಬೇಡ್ಕೊಂಡಿವ್ರಿ.
ನೀವೇನು ಹೋಳಿಗೆ ಮಾಡ್ಕೊಂಡ್ ಬಂದಿರೋ ಅಥವಾ ಏನು ಮಾಡ್ಕೊಂಡು?
ನಾವು ಇನ್ನೂ ಏನಿಲ್ಲ, ನಾಳೆ ಮುಂದಿನ ಸಲ ಮಾಡ್ಕೊಂಬರೋದು. ನಮ್ದು ಕೆಲಸ ಆತಂದ್ರೆ ಮಾಡ್ಕೊಂಬರೋದ್ರಿ. ನಮ್ದು ಇದ ಫಸ್ಟ್ ಹಾಕೊಂಡಿವ್ರಿ.
ತಮ್ಮ ಹೆಸರು?
ಹ್ಞೂ ರೀ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಗೀತಾ ರೀ. ಗೀತಾ ರಾಮಗೊಂಡ ಡೋಳೆ ರೀ.
ಮೊಹರಂ ಹಬ್ಬದ ಪ್ರಯುಕ್ತವಾಗಿ ಭಕ್ತರಿಂದ ದೇವರ ಕೊಂಡದಲ್ಲಿ ಹೋಳಿಗೆ ಅರ್ಪಣೆ. ಪರಮಾನಂದವಾಡಿ ಗ್ರಾಮದಲ್ಲಿ ಹೋಳಿಗೆ ಸೇರಿ ವಿವಿಧ ಖಾದ್ಯಗಳನ್ನು ಅರ್ಪಿಸಿ ಹರಕೆ ತೀರಿಸಿದ್ದಾರೆ ಭಕ್ತರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೊಹರಂ ಹಬ್ಬ. ಮೊಹರಂ ಹಬ್ಬದ ಎಂಟನೆಯ ದಿನದಂದು ಆಚರಿಸುವ ಪದ್ಧತಿ. ಇನ್ನು ಭಕ್ತಿಯಿಂದ ದೇವರಲ್ಲಿ ಬೇಡಿಕೊಂಡು ಕೊಂಡದಲ್ಲಿ ಇರುವ ಖಾದ್ಯ ತಿಂದ್ರೆ ಬೇಡಿಕೊಂಡ ಇಷ್ಟಾರ್ಥ ಸಿದ್ಧಿಸುತ್ತೆ ಎಂಬ ನಂಬಿಕೆ ಇರುವಂಥದ್ದು. ಪರಮಾನಂದವಾಡಿ ಸೇರಿ ಸುತ್ತಮುತ್ತಲಿನ ಸಾವಿರಾರು ಭಕ್ತರಿಂದ ಮಡಿಸ್ನಾನ ಮಾಡಿ ಹರಕೆ ತೀರಿಸಿದ್ದಾರೆ ಭಕ್ತರು.
ರಾಯಬಾಗ ತಾಲೂಕ ಪರಮಾನಂದವಾಡಿ.
ಹಾಂ.
ಇದಿಲ್ಲಿ ನಾಲ್ಸಾಬ್ನ ಮಸೂತ್ ರೀ. ಎಂಟನೇ ದಿವಸ ರೀ ಇದು. ಎಂಟನೇ ದಿವಸ ರೀ ಇದು ಕೊಂಡ ತುಂಬೋ ಕಾರ್ಯಕ್ರಮ ರೀ. ಕೊಂಡ ತುಂಬೋ ಕಾರ್ಯಕ್ರಮ ರೀ ಹೆಂಗ್ರಿ ಇದು? ಪೂರ್ವದಿಂದ ಪೂರ್ವಜರು ಹಿಡ್ದು ಬಂದದೈತ್ರಿ ಇದು ವಿಷಯ. ಬಂದೈತಿ. ಹಂಗೆ ಈಗ ಕೊಂಡ ತುಂಬೋದಂದ್ರೆ ಯಾರು ಹೆಂಗೆ ಬೇಡ್ಕೊತಾರಲ್ಲ ಆ ಪ್ರಮಾಣ ಹೋಳ್ಗೆ, ಚಪಾತಿ, ರೊಟ್ಟಿ ಎಲ್ಲ ಥರ ಅವ್ರು ಹ್ಯಾಂಗೆ ಬೇಡ್ಕೊತಾರ ಅದನ್ನ ಮಾಡಿ ತೊಗೊಂಬಂದು ಕೊಂಡ ತುಂಬ್ತಾರೆ ರೀ. ಅದು ತುಂಬಿದ್ದ ಏನೈತಿ ಅದನ್ನ ಎಬ್ಬಿಸಿ ಮತ್ತೊಬ್ರಿಗೆ ಕೊಡ್ತೈತಿ ರೀ. ಅವ್ರ ಉಡ್ಯಾಗ ಹಾಕ್ತೈತಿ, ಅವ್ರು ತಿಂತಾರು. ತಿಂದ ಮೇಲೆ ಅವ್ರ ಮುಂದೆ ಏನು ಬೇಡ್ಕೋತಾರಲ್ಲ, ನೌಕರಿ ಆಗಲಿ, ಮಕ್ಕಳಾಗಲಿ, ಮದುವೆ ಆಗಲಿ, ಏನು ಅವ್ರು ಬೇಡ್ಕೋತಾರಲ್ಲ ಅದೆಲ್ಲ ಆಗ್ತೈತಿ ರೀ. ಹಿಂಗೆ ಬಂದೈತಿ ರೀ ಅದು. ಮತ್ತು ಇಲ್ಲಿ ಹಿಂದೂ ಮುಸ್ಲಿಮ್ ಭೇದ ಭಾವ ಏನಿಲ್ಲ ರೀ. ಎಲ್ಲರೂ ಕೂಡಿ ಏಕಾಗಿ ಒಂದಾಗಿ ಇಲ್ಲಿ ಕಾರ್ಯಕ್ರಮ ಮಾಡ್ತೀವಿ ನಾವು. ಮತ್ತು ಇದು ನಮ್ಮದು ಇದು ರಾಯಬಾಗ ತಾಲೂಕು ಪರಮಾನಂದವಾಡಿ ಗ್ರಾಮ ರೀ.
ಇಲ್ಲ, ಎಷ್ಟು ವರ್ಷದಿಂದ ಬಂದೈತ್ರಿ ಇದು?
ಇದು ಕಮ್ಮಿದ ಕಮ್ಮಿ ಹಿಂದೆ ಪೂರ್ವಜರು ಹಿಡ್ದ ಬಂದೈತ್ರಿ ಇದು. ಏನ್ 50-60 ವರ್ಷ ಮೇಲ್ಪಟ್ಟು ಹಿಡ್ದ ಐತ್ರಿ ಇದು.
ಏನಂತ ಬೇಡ್ಕೋತಾರೆ ಇಲ್ಲಿ ಬಂದು?
ಏನು ಒಟ್ಟು ಯಾರು ಅವ್ರು ನೋಡ್ರಿ, ನೌಕರಿ ಬೇಕಾಗಿತ್ತು, ನೌಕರಿ ಯಾವ್ರು ಇದ್ರ ನಮ್ಮ ಮಕ್ಳಿಗೆ ನೌಕರಿ ಆಗಲಿ ಅಂತ ಅವ್ರು ಬೇಡ್ಕೊತಾರೆ ಹೆಣ್ಮಕ್ಳು. ಮದುವೆ ಇಲ್ಲ ಆಗಿತ್ತು ಅಂದ್ರೆ ಹುಡುಗರ್ದ ಮದುವೆ ಆಗಲಿ ನಮ್ಮದ, ಮುಂದಿನ ವರ್ಷ ನಾವು ಬಂದು ಕೊಂಡ ತುಂಬ್ತೀವಿ ಅಂತ ಅವ್ರು ಬೇಡ್ಕೊತಾರು. ಮಕ್ಳು ಇಲ್ಲ ಆಗಿದ್ದು ಅಂದ್ರೆ ಮಕ್ಳು ಆಗಲಿ ನಮಗೆ, ನಿಂದು ಕೊಂಡ ತುಂಬಿ ಹೋಗ್ತೀವಪ್ಪ ಅಂತ ಅವ್ರು ಬೇಡ್ಕೊತಾರೆ ರೀ. ಈ ರೀತಿ ಅವ್ರ ಅನಿಸಿಕೆ, ಅವ್ರಿಗೆ ಏನು ಬೇಡಿಕೆ ಐತ್ರಲ್ಲ ಅದನ್ನ ಬೇಡ್ಕೊತಾರೆ ರೀ ಒಟ್ಟು ಅವ್ರು.
ಈಗ ಆದದ್ದು ಉದಾಹರಣೆ ಅದಾವೇನ್ರಿ?
ರಗಡ್ ಅದಾವ್ರಿ. ಎಲ್ಲರೂ ಈಗ ಸದ್ದ ಆದವ್ರನ್ನ ಈಗ ಬಂದು ತುಂಬ್ಯಾರ್ರಿ. ಇವತ್ತು ಮತ್ತೆ ಹೊಸ ಜನ ಬಂದು ಅದನ್ನ ಎತ್ತ್ಯಾರ್ರಿ. ಎಲ್ಲರಿಗೂ ಎತ್ತಿ ಕೊಟ್ಟೈತ್ರಿ ಅದನ್ನ.
ತಮ್ಮ ಹೆಸರು?
ನಮ್ಮ ಹೆಸರು ಸದಾಶಿವ ದಶರಥ್ ಬಾಳಿಗೇರಿ.